ಒಂದ್ಸತಿ ಬಂದು ಸೈಟ್ ನೋಡ್ಕೊಂಡು ಹೋಗಿ ಆಮೇಲೆ ಪುನಃ ಬಂದಿಷ್ಟ ಆಯ್ತು ಅಂತ ಸೈಟ್ ಸೊ ಫಸ್ಟ್ ಟೈಮ್ ನಾವು ಸೈಟ್ ಪರ್ಚೇಸ್ ಮಾಡ್ತಿದೀವಿ ನಾವು ಒಂದು ಸೈಟ್ ಪರ್ಚೇಸ್ ಮಾಡ್ಬೇಕು ಅಂದ್ರೆ ಡಾಕ್ಯುಮೆಂಟ್ ನಮ್ಮ ಹತ್ರ ಖಂಡಿತ ಮೇಡಮ್ ಸೈಟ್ ಪರ್ಚೇಸಿಂಗ್ ಮಾಡ್ಲಿಕ್ಕೂ ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಮತ್ತೆ ಅವ್ರಿಗೆ ನಾವು ಯಾಕಂದ್ರೆ ಈಗ ನಾವು ಪ್ರಾಪರ್ಟಿ ಬಗ್ಗೆ ಡಾಕ್ಯುಮೆಂಟೇಶನ್ ಬಗ್ಗೆ ಅವ್ರಿಗೂ ಕೂಡ ಪರಿಚಯ ಮಾಡಿಸ್ಕೊಡ್ಬೇಕಾಗುತ್ತೆ ಯಾವ ರೀತಿಯಾಗಿ ಡಾಕ್ಯುಮೆಂಟೇಶನ್ ಬರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಈಗ ಬ್ಯಾಂಕ್ ಲೋನ್ ಅಂತ ಹೋದಾಗ ಏನಾಗುತ್ತೆ ತುಂಬಾ ಪ್ರೊಸೀಜರ್ ತುಂಬಾ ಯಾಕಂದ್ರೆ ಅವ್ರ ಪ್ರೊಫೈಲ್ ಬೇಕಾಗತ್ತೆ ಸೊ ಸ್ಯಾಲ್ರಿ ಸೆಲ್ಫ್ ಎಂಪ್ಲಾಯ್ಡ್ ಇಷ್ಟೇ ಸ್ಯಾಲ್ರಿ ಇರಬೇಕು ಈಗ ಎಕ್ಸಾಂಪಲ್ ಒಂದು ಟ್ವೆಂಟಿ ಸ್ಯಾಲ್ರಿ ಅಂತ ಬಂದಾಗ ಏನಾಗುತ್ತೆ ಪ್ರಾಪರ್ಟಿ ಪರ್ಚೇಸ್ ಮಾಡ್ಲಿಕ್ಕೆ ಲೋನಿಗೆ ಹೋಗ್ತಾರೆ ಅಂತಂದ್ರೆ ಆಗೋದಿಲ್ಲ ಯಾಕಂದ್ರೆ ಬಾಡಿಗೆನೇ ಆಗೋಗ್ಬಿಡುತ್ತೆ ಅವರ ಅವ್ರ ಜೀವನಕ್ಕೆ ಏನ್ ಬೇಕು ಇಷ್ಟೇ ಖರ್ಚಲ್ಲೇ ಕ್ಲಿಯರ್ ಆಗೋಗುತ್ತೆ ಸೊ ಮತ್ತೆ ಅವ್ರಿಗೆ ನಿರಾಸೆ ಆಗುತ್ತೆ ಸೊ ಈ ಎಲ್ಲ ಗೊಂದಲ ಬೇಡ ಅಂತ ಅನ್ಬಿಟ್ಟು ನಾವೇ ಕೂಡ ಸಂಸ್ಥೆ ಕಡೆಯಿಂದ ಈಸಿ ಇನ್ಸ್ಟಾಲ್ಮೆಂಟ್ ಆಪ್ಷನ್ ಸೊ ಅವ್ರಿಗೆ ಒಂದು ಕಟ್ಕೊಂಡು ಹೋಗೋ ಅವ್ರಿಗೆ ಒಂದು ಭರವಸೆ ಇತ್ತು ಇಲ್ಲ ನನ್ನ ತಿಂಗಳ ಒಂದು ಬೇರೆ ಒಂದು ರೀತಿಯಾಗಿ ನನಗೊಂದು ಅಮೌಂಟ್ ಬರ್ತಾ ಇದೆ ಇದನ್ನ ನಾನು ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀನಿ ಅನ್ನೋದಿತ್ತು ಅಂದ್ರೆ ಅದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದೀವಿ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಬುಕ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಆಧಾರ್ ಕಾರ್ಡ್ ಪ್ಯಾನ್ ಬ್ಯಾಂಕ್ ಸ್ಟೇಟ್ಮೆಂಟ್ ಮತ್ತೆ ಅವರ ಒಂದು ಚೆಕ್ ಲಿಫ್ಸ್ ಈ ರೀತಿಯಾಗಿ ಬೇಕಾಗತ್ತೆ ಸೊ ಅದೇ ಒಂದು ಪ್ರಾಪರ್ಟಿ ಡಾಕ್ಯುಮೆಂಟೇಶನ್ ಬಗ್ಗೆ ಹೇಳ್ಬೇಕು ಅನ್ನೋದಿತ್ತು ಅಂದ್ರೆ ಅವ್ರಿಗೆ ಇ ಸಿ ಇಂದ ಹಿಡಿದು ಆರ್ ಟಿ ಸಿ ಇಂದ ಹಿಡಿದು ಮದರ್ ಡೀಡ್ ಇಂದ ಹಿಡಿದು ಯಾವ ರೀತಿಯಾಗಿ ಬಂತು ಸೊ ಪ್ರತಿಯೊಂದು ಕೂಡ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ನಾವೇ ಫಿಫ್ಟಿ ಪರ್ಸೆಂಟ್ ಅಲ್ಲೇ ಲೀಗಲ್ ಒಪಿನಿಯನ್ ಅವರಿಗೆ ಓಕೆ ಆಗೋ ರೀತಿ ಕೆಲವರಿಗೆ ಕಂಪ್ಯೂಟರೈಸ್ ತುಂಬ ನಂಬಿಕೆಂಟೇಶನ್ ಎಲ್ಲ ಎಲ್ಲ ಏನ್ ಡಾಕ್ಯುಮೆಂಟ್ಸ್ ಇರುತ್ತೆ ಈಗ ನಾವು ಅಷ್ಟೇ ಒಂದು ಜಾಗ ನೋಡ್ತಿದೀವಿ ಜಾಗದ ಪ್ರಕಾರವಾಗಿ ನಾವು ನೋಡಿದಾಗ ಆ ಡಾಕ್ಯುಮೆಂಟೇಶನ್ ಎರಡ್ ಮೂರು ಸರಿ ಲೀಗಲ್ ಒಪಿನಿಯನ್ ಮಾಡಿರ್ತೀವಿ ಯಾಕಂದ್ರೆ ಇಲ್ಲಿ ಒಬ್ರಿಗೆ ಇಬ್ಬರು ಸೈಟ್ ಕೊಡೋದಿಲ್ಲ ನೂರಾರು ಜನಕ್ಕೆ ಸೈಟ್ ಕೊಡ್ತೀವಿ ನೂರಾರು ಜನ ಜವಾಬ್ದಾರಿ ಸಂಸ್ಥೆ ಮೇಲೆ ಇರುತ್ತೆ ಹಾಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ ಇದ್ರೆ ಮಾತ್ರ ನಾವು ಕೂಡ ಗ್ರಾಹಕರಿಗೆ ನೀಡುವಂತದ್ದು ನಮ್ದು ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಆಗಿ ನಮ್ ಲೀಗಲ್ ಒಪಿನಿಯನ್ ಇರುತ್ತೆ ನೀವು ಕೂಡ ಸೆಕೆಂಡ್ ಲೀಗಲ್ ಒಪಿನಿಯನ್ ಮಾಡ್ಕೋಬಹುದು ನಮ್ಮ ಡಾಕ್ಯುಮೆಂಟೇಶನ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನಾವೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ ಎಷ್ಟು ವರ್ಷದ ಇ ಸಿ ಇದೆ ಎಷ್ಟು ವರ್ಷದ ಆರ್ ಟಿ ಸಿ ಇದೆ ಮ್ಯಾನ್ಯಲ್ ಆರ್ ಟಿ ಸಿ ಎಲ್ಲಿಂದ ಇದೆ ಕಂಪ್ಯೂಟರೈಸ್ ಎಲ್ಲಿಂದ ಇದೆ ಸೊ ಪ್ರತಿ ಒಂದು ಕೂಡ ಅವರು ಪಿನ್ ಟು ಪಿನ್ ಅರ್ಥ ಮಾಡಿಸಿ ಕೊಡುವಂಥದ್ದು ಯಾಕಂದ್ರೆ ಪ್ರಾಪರ್ಟಿ ವೈಸ್ ತಗೊಳ್ಳಿಕ್ ಬಂದಾಗ ಯಾರಿಗೂ ಅಷ್ಟೊಂದು ಏನೂ ಗೊತ್ತಿರೋದಿಲ್ಲ ಕಡಿಮೆ ಬೆಲೆಲ್ ಏನೋ ಮೇಡಮ್ ನೋಡ್ತಾ ಇದ್ವಿ ನಾವು ನಾವು ತಗೋಬೇಕು ಅಂತ ಬಂದಿದೀವಿ ಈ ರೀತಿಯಾಗಿ ಹೇಳಿರೋಂತ ಸುಮಾರು ಜನ ಇದಾರೆ ಕೆಲವೊಬ್ರು ತಿಳ್ಕೊಂಡಿರೋರು ಸುಮಾರು ಜನ ಇರ್ತಾರೆ ತಿಳ್ಕೊಂಡಿರೋರು ಈಸಿಯಾಗಿ ಓಕೆ ನನ್ಗೆ ಬರತ್ತೆ ಓಕೆ ಓಕೆ ಆಗಿದೆ ಅಂತ ಒಂದಿನ ದಿನ ಎರಡು ದಿನದಲ್ಲಿ ಲೀಗಲ್ ಒಪಿನಿಯನ್ ಕೊಡ್ತಾರೆ ಕೆಲವೊಬ್ಬರು ನಮ್ಮಲ್ಲಿ ತಗೊಂಡಿರೋರು ರೆಫರೆನ್ಸ್ ಕರ್ಕೊಂಡ್ ಬರ್ತಾರೆ ಈ ನಡೆಯೋ ನಡೆಯುವಂತ ಜಾಸ್ತಿ ಇರುತ್ತೆ ರೆಫರೆನ್ಸ್ ಹೇಗೆ ಕರ್ಕೊಂಡ್ ಬರ್ತಾರೆ ಹೇಳಿ ಅವ್ರಿಗೆ ಓಕೆ ಆಗಿ ಅವ್ರಿಗೊಂದ್ ಸರ್ವಿಸ್ ಓಕೆ ಆಗಿ ಅವ್ರಿಗೆ ಕೊಟ್ಟಿರುವಂತ ಡಾಕ್ಯುಮೆಂಟೇಶನ್ ಓಕೆ ಆದ್ಮೇಲೆ ಇನ್ನೊಬ್ರಿಗೆ ಹೇಳಿ ಕರ್ಕೊಂಡ್ ಬರುವಂತದ್ದು ನಮ್ಮಲ್ಲಿ ರೆಫರೆನ್ಸ್ ಕಸ್ಟಮರ್ಸ್ ಜಾಸ್ತಿ ಬರುವಂತದ್ದು ಒಬ್ರು ಈ ಲೇಔಟ್ ಅಲ್ಲಿ ಸೊಂಡೆಕೊಪ್ಪ ಲೇಔಟ್ ಅಲ್ಲಿ ಆಲ್ಮೋಸ್ಟ್ ಈಗ ಒಂದು ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ ಈ ಫಿಫ್ಟಿ ಪರ್ಸೆಂಟಲ್ಲಿ ಅಲ್ಲಿ ಥರ್ಟಿ ಫರ್ ಅಲ್ಲಿ ಒಂದು ಏನಿದೆ ಕಸ್ಟಮರ್ಸ್ ರೆಫರೆನ್ಸ್ ಬಂದಿರುವಂತದ್ದು ಒಬ್ರು ಒಂದ್ ಸೈಟ್ ತಗೊಂಡ್ರೆ ಅವರೇ ಒಂದ್ ಇಬ್ರು ಮೂರ್ ಜನಕ್ಕೆ ರೆಫರ್ ಮಾಡಿದ್ದಾರೆ ಈ ರೀತಿಯಾಗಿ ನಮಗ್ ಬಂದಿರುವಂಥದ್ದು ಸೊ ಒಂದು ಸಂಸ್ಥೆ ಬೆಳೆಯೋದೇ ನಾವು ಕಸ್ಟಮರ್ ಯಾವ ರೀತಿಯಾದಂಥ ಒಂದು ಡಾಕ್ಯುಮೆಂಟೇಶನ್ ಕೊಡ್ತೀವಿ ಸರ್ವಿಸ್ ಕೊಡ್ತೀವಿ ಇದ್ರ ಮುಖಾಂತರವಾಗಿ ಒಂದು ಸಂಸ್ಥೆ ಬೆಳೆಯುವಂತದ್ದು ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ ಇರುತ್ತೆ ನೀವು ಕೂಡ ಸೆಕೆಂಡ್ ಲೀಗಲ್ ಒಪಿನಿಯನ್ ಓಕೆ ಮಾಡ್ಕೋಬಹುದು ನಿಮಗೆ ಓಕೆ ಆದ್ಮೇಲೆ ಫರ್ದರ್ ನೀವು ಮೂವ್ ಮಾಡಬಹುದು ಸದ್ಯಕ್ಕೆ ಸೈಟ್ ಬಗ್ಗೆ ಇಷ್ಟೆಲ್ಲ ಇನ್ಫರ್ಮೇಶನ್ ಕೊಟ್ಟ ಮೇಲೆ ಯಾವ ಯಾವ ಭಾಗಗಳಲ್ಲಿ ಸೈಟ್ಗಳು ಅವೈಲೇಬಲ್ ಇದೆ ಈಗ ಕೆಲವರು ಟ್ವೆಂಟಿ ಬೈ ತರ್ಟಿ ತಗೋಬೇಕು ಅನ್ಕೋತಾರೆ ಕೆಲವರು ತರ್ಟಿ ಫಾರ್ಟಿ ತಗೋಬೇಕು ಅನ್ಕೋತಾರೆ ಸೊ ಎಷ್ಟು ಸೈಟ್ಗಳು ಈಗ ಯಾವ ಯಾವ ಭಾಗಗಳಲ್ಲಿ ಅವೈಲೇಬಲ್ ಇದೆ ಮೇಡಮ್ ಓವರಲ್ ಆಗಿ ಬಂದು ಒಂದು ಒಂದ್ ಎಪ್ಪತ್ತೈದು ಸೈಟ್ ಅವೈಲೇಬಲ್ ಈಗ ಪ್ರೆಸೆಂಟ್ ಲೇಔಟ್ ಮಾಡಿರುವಂತದ್ದು ಅದರಲ್ಲಿ ಒಂದು ಮೂವತ್ ಸೈಟ್ ಕಂಪ್ಲೀಟ್ ಆಗಿದೆ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಇದೆ ಒಂದು ಟ್ವೆಂಟಿ ತರ್ಟಿ ಸೈಟ್ ಬೇಕು ಅನ್ನೋದಿತ್ತು ಅಂದ್ರೆ ಅದ್ರ ಪ್ರಕಾರವಾಗಿ ಹೋಗಬಹುದು ಟ್ವೆಂಟಿ ಫಾರ್ಟಿ ಬೇಕು ಅನ್ನೋದಿತ್ತು ಅಂದ್ರೆ ಅದ್ರ ಪ್ರಕಾರವಾಗಿ ತಗೋಬಹುದು ತರ್ಟಿ ಫಾರ್ಟಿ ಬೇಕು ಅಂದ್ರೆ ಅದ್ರ ಪ್ರಕಾರವಾಗೂ ಸಿಗುತ್ತೆ ಫಾರ್ಟಿ ಸಿಕ್ಸ್ಟಿ ಬೇಕು ಅಂದ್ರೆ ಅದ್ರ ಪ್ರಕಾರವಾಗೂ ಸಿಗುತ್ತೆ ಸಿಗತ್ತೆ ಸೊ ಫೇಸಿಂಗ್ಸ್ ಎಲ್ಲರೂ ಕೇಳುವಂತದ್ದು ಫೇಸಿಂಗ್ಸ್ ಈಗ ಈಸ್ಟ್ ಫೇಸಿಂಗ್ ಕೇಳ್ತಾರೆ ನಾರ್ತ್ ಫೇಸಿಂಗ್ ಕೇಳ್ತಾರೆ ಎಲ್ಲಾ ಫೇಸಿಂಗ್ಸು ಕೂಡ ಅವೈಲಬಲ್ ಇರುವಂತದ್ದು ಓಕೆ ಈಗ ಕೆಲವರು ನಮ್ಗೆ ಇಂಥದ್ದೇ ಫೇಸಿಂಗ್ ಬೇಕು ಅಂತ ಹೇಳಿ ಕೇಳುವಂಥದ್ದು ಇರುತ್ತೆ ಅಥವಾ ಕಾರ್ನರ್ ಸೈಟೇ ಬೇಕು ಅಂತ ಹೇಳಿ ಕೇಳುವಂಥದ್ದು ಇರುತ್ತೆ ಸೊ ಇಂಥದ್ದೇ ಬೇಕು ಅಂತ ಕೇಳಿದಾಗ ಏನಾದ್ರು ಎಕ್ಸ್ಟ್ರಾ ಚಾರ್ಜಸ್ ಇರುತ್ತಾ ಹೇಗೆ ಅಂತ ಫೇಸಿಂಗ್ಸ್ ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ ಮೇಡಮ್ ಈಸ್ಟೇ ತಗೊಳ್ಳಿ ವೆಸ್ಟೇ ತಗೊಳ್ಳಿ ಸೌತೇ ತಗೊಳ್ಳಿ ನಾರ್ತೇ ತಗೊಳ್ಳಿ ಇದಕ್ಕೆ ಯಾವುದು ಚಾರ್ಜಸ್ ಇರೋದಿಲ್ಲ ಕಾರ್ನರ್ ಸೈಟ್ ಅಂತ ಬಂದಾಗ ಬೈ ಡಿಫಾಲ್ಟ್ ಅವರು ಪರ್ಚೇಸಿಂಗ್ ಟೆನ್ ಪರ್ಸೆಂಟ್ ಕೊಡಬೇಕಾಗತ್ತೆ ಸೊ ರಿಜಿಸ್ಟ್ರೇಷನ್ ಕಾಸ್ಟ್ ಅಲ್ಲೂ ಅವ್ರಿಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಆಗುತ್ತೆ ಕಾರ್ನರ್ ಸೈಟ್ ಮಾತ್ರ ಫೇಸಿಂಗ್ಸ್ ಯಾವುದೇ ರೀತಿ ಚಾರ್ಜಸ್ ತಗೊಳ್ಳೋದಿಲ್ಲ ಈಗ ಫೇಸಿಂಗ್ಸ್ ಅನ್ನೋದು ಸೈಟ್ ತಗೊಳ್ಳೋರ್ ನೋಡ್ತಾರೆ ಬಟ್ ನಾವು ಯಾವುದೇ ಫೇಸಿಂಗ್ ಸೈಟ್ ತೊಗೊಂಡು ನಮಗೆ ಯಾವ ಫೇಸಿಂಗ್ಸ್ ಬೇಕು ಆ ರೀತಿಯಾಗಿ ನಾವು ಮನೆಯ ಕಟ್ಕೋಬಹುದು ಈಗ ಎಕ್ಸಾಂಪಲು ನಾನು ಈಸ್ಟಿಗೆ ತಗೋತೀನಿ ಅಂದರೆ ಡೈರೆಕ್ಟಾಗಿ ಈಸ್ಟ್ಗೆ ಡೋರ್ ಮಾಡ್ಕೋಬಹುದು ಅದೇ ವೆಸ್ಟ್ ಫೇಸಿಂಗ್ ತಗೊಳ್ಳೋರು ನನಗೆ ನಾ ನಾರ್ತ್ ಫೇಸಿಂಗ್ಗೆ ಅವರು ಈಸಿಯಾಗಿ ಡೋರ್ ಮಾಡ್ಕೊಬಹುದು ಅದೇ ಸೌತ್ ಫೇಸಿಂಗ್ ತಗೊಳ್ಳೋರು ಈಸ್ಟಿಗೆ ಡೋರ್ ಮಾಡ್ಕೋಬಹುದು ಈ ರೀತಿಯಾಗಿ ನಮಗೆ ಯಾವ ಫೇಸಿಂಗ್ಸ್ ಬೇಕು ಆ ರೀತಿಯಾಗಿ ನಾವು ಇದನ್ನ ಇದು ಮಾಡ್ಕೋಬಹುದು ಫೇಸಿಂಗ್ಸ್ ಅನ್ನೋದು ಸೊ ನಾವು ಅನ್ಕೊಳ್ಳೋದು ಇದೇ ಬೇಕು ಹೀಗೆ ಬೇಕು ಅನ್ನೋದು ಯಾವ ಫೇಸಿಂಗ್ಸ್ ತೊಗೊಂಡು ನಮಗೆ ಯಾವ ರೀತಿಯಾಗಿ ಬೇಕು ಆ ರೀತಿಯಾಗಿ ನಾವು ಕಟ್ಕೋಬಹುದು Okay, egal.